ಧರ್ಮಸ್ಥಳಕ್ಕೆ SIT ತಂಡವು ಭೇಟಿ ನೀಡಿ ದೊಡ್ಡ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಅಸಲಿಗೆ SIT ತಂಡಕ್ಕೆ ಧರ್ಮಸ್ಥಳದಲ್ಲಿ ಸಾಕ್ಷಿಗಳು ಸಿಕ್ಕೇ ಬಿಡ್ತಾ? ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಜೊತೆ SIT ತಂಡವು ಏನನ್ನ ಚರ್ಚಿಸಿದ್ರು? ಎಲ್ಲ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ SIT ತಂಡ ಸರಿಯಾಗಿ ತನಿಖೆ ಮಾಡಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ we want justice ಅಂತ ಪ್ರತಿಯೊಬ್ಬರು ಕೂಡ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಈಗಾಗಲೇ ಎಲ್ಲಾ ಕಡೆ ಚರ್ಚೆ ಆಗ್ತಿದೆ. ಒಂದು ಹಾಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಪ್ರಾಪ್ತ ವಯಸ್ಕರ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಈ ರೀತಿ ಆಗಿರುವಂತ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ ಮತ್ತು ಈ ಕೇಸ್ನ ಬಗ್ಗೆ ಹೆಚ್ಚು ಬೆಳವಣಿಗೆ ಕಾಣ್ತಾ ಇದೆ. ಸೊ ಏನ್ ಬೆಳವಣಿಗೆ ಕಾಣ್ತಾ ಇದೆ ಅಂತ ನೋಡೋಣ. ಹಾಗೆ SIT ತಂಡ ಹೇಗಿರುತ್ತೆ, ರಚನೆ ಆಗಿರುವ SIT ತಂಡ, ಅದರಲ್ಲಿ ಯಾರ್ಯಾರು ಇರ್ತಾರೆ, ಇನ್ನ ಈ SIT ತಂಡ ನಿಜವಾಗ್ಲೂ ಒಳ್ಳೆಯ ತನಿಖೆಯನ್ನ ಮಾಡ್ತಾರಾ ಅನ್ನುವ ನಿರೀಕ್ಷೆ ನಾವ್ ಇಟ್ಕೊಳ್ಬಹುದಾ, ಹಾಗೂ ಇದರಲ್ಲಿ ಇರುವಂತಹ ಇಬ್ಬರು IPS ಅಧಿಕಾರಿಗಳು ಹೊರ ಉಳಿತಾರಾ, ಈ ಊಹಾಪೋಹಗಳ ಬಗ್ಗೆನೂ ನಾವು ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲದೆ 2010ರ ಒಂದು ಪ್ರಕರಣ, ಅಂದ್ರೆ 12 ವರ್ಷ ವಯಸ್ಸಿನ ಓರ್ವ ಹುಡುಗಿಯ ಶವ ಅಲ್ಲಿ ಸಿಕ್ಕಿತ್ತು. ಹೌದು, ಇದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಮತ್ತು ಈಗ ನೋಡೋದಾದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಇದು ಬರೀ ರಾಜ್ಯ ಮಟ್ಟಕ್ಕೆ ಅಲ್ಲದೆ ಇದು ರಾಷ್ಟ್ರ ಮಟ್ಟದಲ್ಲಿ ಒಂದು ನ್ಯೂಸ್ ಆಗಿದೆ ಅಂತಾನೆ ಹೇಳ್ಬೋದು. ಈ ರಾಷ್ಟ್ರ ಮಟ್ಟದ ನ್ಯೂಸ್ನ ಚರ್ಚೆಗೆ ನಾವು ಫುಲ್ ಸ್ಟಾಪ್ ಹಾಕೋದಿಕ್ಕೆ ಆಗಲ್ಲ. ಯಾಕಂದ್ರೆ ಈ ತನಿಖೆ ಮುಂದುವರಿಬೇಕು, ಇದಕ್ಕೆ ಸರಿಯಾದ ಆನ್ಸರ್ ನಮ್ಗೆ ಸಿಗ್ಬೇಕು, ಒಳ್ಳೆಯ ರಿಸಲ್ಟ್ ಸಿಗ್ಬೇಕು, ಯಾರು ತಪ್ಪು ಮಾಡಿದಾರೋ ಅವರಿಗೆಲ್ಲ ಶಿಕ್ಷೆ ಆಗ್ಲೇಬೇಕು. ಸೊ ಅವರಿಗೆಲ್ಲ ಶಿಕ್ಷೆ ಆದ ನಂತರವೇ ಈ ಒಂದು ಚರ್ಚೆಗೆ ಫುಲ್ ಸ್ಟಾಪ್ ಅನ್ನೋದು ಸಿಗುತ್ತೆ ಅಂತ ಹೇಳಬಹುದು. ಹಾಗೆ ನೋಡಕ್ ಹೋದ್ರೆ ಇದ್ರ ಮಧ್ಯೆ ರಾಜಕೀಯ ವ್ಯಕ್ತಿಗಳ ಚರ್ಚೆಗಳು ಕೂಡ ನಡೀತಾ ಇದೆ. ಅವರು ಜಾತಿ ಧರ್ಮ ಅನ್ನುವ ಒಂದು ಪಟ್ಟಿಯನ್ನ ಕಟ್ಟಿ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕಾಗಿ ಜನರ ಮೇಲೆ ಏನೂ ಒಂದು ಕಾಳಜಿ ಇಲ್ಲದೇನೆ ಅವ್ರಿಗೆ ಬೇಕಾಗಿರೋ ರೀತಿ ಅವರು ಮಾತಾಡ್ತಾ ಇದ್ದಾರೆ, ಅವರ ಬೊಗಳೆ ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಮುಗಿದ ನಂತರ ರಿಪೋರ್ಟ್ಸ್ ಎಲ್ಲ ಹೋಗೋದೇ ರಾಜಕೀಯ ವ್ಯಕ್ತಿಗಳ ಹತ್ರ, ಇವ್ರುಗಳಿಂದಾನೇ ನಮ್ಗೆ ನ್ಯಾಯ ಸಿಗ್ಬೇಕು. ಸೊ ಇದರಿಂದ ನಮ್ಗೆ ಏನು ನಿಜವಾಗ್ಲೂ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದೇ ಒಂದು ದೊಡ್ಡ ಡೌಟ್ ಆಗಿ ಉಳಿದಿದೆ. ಇನ್ನು SIT ತಂಡಕ್ಕೆ ಬರೋ ಹಾಗಿದ್ರೆ SIT ತಂಡವನ್ನ ಜಿ ಪರಮೇಶ್ವರ್ ಅವರು ಭೇಟಿಯಾಗಿ ಇವತ್ತು 20 ನಿಮಿಷಗಳ ಕಾಲ ಒಂದು ಮೀಟಿಂಗ್ ನ ನಡೆಸಿದ್ದಾರೆ. ಸೊ ಇಷ್ಟೇ ಅಲ್ಲದೆ ಹೈಕೋರ್ಟ್ ನಲ್ಲಿ ಒಂದು PIL ನ ಕೂಡ ಸಲ್ಲಿಸಲಾಗಿದೆ. Because ಆ ದೂರುದಾರನ ಒಂದು ಪರ ಇರುವ ವಕೀಲರು ಏನು ಅಂತಂದ್ರೆ ಪೊಲೀಸರ ಮೇಲೆ ಅವ್ರಿಗೆ ಯಾವುದೇ ರೀತಿಯ ಭರವಸೆ ಇಲ್ಲ. ಸೊ ಅದಕ್ಕೋಸ್ಕರ ಅವರು ಹೈಕೋರ್ಟ್ ಕೂಡ ಇದ್ರ ಮಧ್ಯೆ ಬಂದು ನ್ಯಾಯವನ್ನ ಒದಗಿಸಿಕೊಡ್ಲಿ ಅಂತ ಹೇಳಿ ಒಂದು PIL ನ ವಕೀಲರು ಅಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಹೈಕೋರ್ಟ್ನಲ್ಲಿ PIL ಸಲ್ಲಿಸೋ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ವಕೀಲರು ಹೇಳ್ತಿರೋದು ಜಿ ಪರಮೇಶ್ವರ್ ಅವರನ್ನ ರೀಸೆಂಟ್ ಆಗಿ ಒಬ್ಬ ಪ್ರಭಾವಿ ವ್ಯಕ್ತಿ, ಈ ಧರ್ಮಸ್ಥಳಕ್ಕೆ ಈ ಕೇಸ್ಗೆ ಸಂಬಂಧಪಟ್ಟಂತ ಒಬ್ಬ ಪ್ರಭಾವಿ ವ್ಯಕ್ತಿ ಬಂದು ಜಿ ಪರಮೇಶ್ವರ್ ಅವರನ್ನ ಮೀಟ್ ಮಾಡಿದ್ದು ಗೊತ್ತಾಗಿದೆ. ಅದಕ್ಕೋಸ್ಕರ ಇವರಿಗೆ ಪೊಲೀಸರ ತನಿಖೆ ಬಗ್ಗೆ ಯಾವುದೇ ಒಂದು ಭರವಸೆ ಇಲ್ಲ. ಅದಕ್ಕೋಸ್ಕರ PIL ನ ಹೈಕೋರ್ಟ್ನಲ್ಲಿ ಸಲ್ಲಿಸಲಾಗಿದೆ. ಇನ್ನು SIT ತಂಡದ ಬಗ್ಗೆ ಮಾತನಾಡೋಣ. SIT ತಂಡದ ಒಬ್ಬ ಮುಖ್ಯಸ್ಥನಾಗಿ IPS ಅಧಿಕಾರಿಯಾದ ಪ್ರಣವ್ ಮೊಹಂತಿ ಅವರು ಆಯ್ಕೆಯಾಗಿದ್ದಾರೆ. ಹೌದು, ಇವರು ಬಹಳ ದಕ್ಷ ಅಧಿಕಾರಿ. ಯಾಕಂದ್ರೆ ಈ ವಕೀಲರು, ಈ ದೂರುದಾರನ ಪರ ಇರುವ ವಕೀಲರು BK Singh ಅಥವಾ ಪ್ರಣವ್ ಮೊಹಂತಿ ಅವರೇ ಬೇಕು ಅಂತ ಕೇಳ್ಕೊಂಡಿದ್ರು. ಅದಕ್ಕಾಗಿ ಪ್ರಣವ್ ಮೊಹಂತಿ ಅವರನ್ನ ಇದರ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಮತ್ತು ಪ್ರಣವ್ ಮೊಹಂತಿರವರು ಮೂಲತಃ ಒರಿಸ್ಸಾದಿಂದ ಬಂದವರು. ಮತ್ತು ಅವರ ಒಂದು ವೃತ್ತಿ ಜೀವನದ ಹಿನ್ನೆಲೆಯನ್ನ ನಾವು ನೋಡ್ಬೇಕು ಅಂತಿದ್ರೆ ಅಲ್ಲಿ ನಾವು ಎಲ್ಲೇ ವಿಚಾರಿಸಿದ್ರು ಕೂಡ ಪ್ರಣವ್ ಮೊಹಂತಿರವರ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಆಡ್ತಾರೆ. ಅವರೊಬ್ಬ ದಕ್ಷ ಅಧಿಕಾರಿ ಮತ್ತು ಅನುಭವಿ ಅಧಿಕಾರಿ, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಯಾವುದೇ ರೀತಿಯ ಅವ್ರ ಮೇಲೆ ಆರೋಪಗಳು ಅಂಥದ್ದೇನು ಕಂಡು ಬಂದಿಲ್ಲ ಅಂತ ಎಲ್ಲರೂ ಅವ್ರ ಕೈ ಕೆಳಗಡೆ ಎಲ್ಲ ಕೆಲಸ ಮಾಡಿದವ್ರು ಎಲ್ಲರೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಇವರನ್ನೇ ದಕ್ಷ ಅಧಿಕಾರಿ ಆಗಿರೋದ್ರಿಂದ ಇವರನ್ನೇ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಮತ್ತು ಇವರು ಮೂಲತಃ ಒರಿಸ್ಸಾದಿಂದ ಬಂದವರು ಅಂತ ಹೇಳಿದೆ. ಹೌದು, 1994ನೇ ಬ್ಯಾಚ್ನಲ್ಲಿ ಇವರು ಆಫೀಸರ್ ಆಗಿದ್ದು ಲೋಕಾಯುಕ್ತದಲ್ಲೂ ಕೂಡ ಕೆಲಸವನ್ನ ಮಾಡಿದ್ದಾರೆ, CBI ನಲ್ಲೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಹೇಳ್ಬೇಕಂದ್ರೆ ಇವರಿಗೆ ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಏನಪ್ಪಾ ಅಂತಂದ್ರೆ DYSP Ganapati ಅವರ ಆತ್ಮಹತ್ಯೆಯ ಒಂದು ವಿಚಾರದಲ್ಲಿ ಇವರು ಮೂರನೇ ಆರೋಪಿಯಾಗಿ ಗುರುತಿಸಿಕೊಂಡಿದ್ರು. ಹೌದು, DYSP ಅವರ ಕೊನೆ ವಿಡಿಯೋದಲ್ಲಿ ಅವ್ರು ಮಾತನಾಡುವಾಗ ಅವ್ರು ಹೇಳಿದ್ದು ಇವರ ಹೆಸರನ್ನ. ಆಗ ಪ್ರಣವ್ ಮೊಹಂತಿ ಅವರು ಲೋಕಾಯುಕ್ತದಲ್ಲಿ IGP ಆಗಿದ್ರು. ಹೌದು, ಇವರು ಅವಾಗ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ, ನನ್ನ ಕೈ ಕೆಳಗಡೆ ಇವ್ರು ಕೆಲಸನೇ ಮಾಡಿಲ್ಲ, ಇವರ ಅಮಾನತು ಬಗ್ಗೆ ನನಗೆ ಏನು ಸಂಬಂಧನೇ ಇಲ್ಲ ಅಂತ ಅದನ್ನ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇದೊಂದು ಬಿಟ್ರೆ ಅವ್ರ ಬಗ್ಗೆ ಎಲ್ಲೂ ಕೂಡ ಒಂದು ಬ್ಯಾಡ್ ಒಪಿನಿಯನ್ ಮತ್ತೆ ಬ್ಯಾಡ್ ಇಂಪ್ರೆಷನ್ ಇಲ್ಲವೇ ಇಲ್ಲ. ಸೊ ಇವರು ಒಬ್ಬ ದಕ್ಷ ಅಧಿಕಾರಿ ಅಂತ ಹೇಳ್ಬೋದು. ಹಾಗೆ ಈಗ ರಚನೆ ಆಗಿರುವ SIT ತಂಡವನ್ನ ಇವರೇ ಲೀಡ್ ಮಾಡ್ತಾ ಇದ್ದಾರೆ. ಮತ್ತು ಮುಂದೆ ಈ ತಂಡದ ಸದಸ್ಯರು ಯಾರು ಅಂತ ತಿಳಿದುಕೊಳ್ಳೋಣ. ಹೌದು, ನಮ್ಮ ಕರ್ನಾಟಕದಲ್ಲಿ ಬಹಳ ಹೆಸರುವಾಸಿ ಆಗಿರುವಂತಹ ಆಫೀಸರ್ಸ್ ಲಿಸ್ಟ್ ಅಲ್ಲಿ ಇವರ ಹೆಸರು ಬರುತ್ತೆ. ಹೌದು, ಇವರ ಹೆಸರು ಅನುಚೇತ್ IPS officer. ಮತ್ತು ಇವರ ತಂದೆ ನಾರಾಯಣ್ ಗೌಡ್ರು ಕೂಡ ಆಫೀಸರ್ ಆಗಿ ಕೆಲಸವನ್ನ ಮಾಡಿದಂತವ್ರು. ಹೌದು, ಅನುಚೇತ್ ಅವರು ಅಂದಿದ ತಕ್ಷಣ, ಈ ಆಫೀಸರ್ ಬಗ್ಗೆ ಕೇಳಿದ ತಕ್ಷಣ ನಮ್ಗೆ ನೆನಪಾಗೋದು ಗೌರಿ ಲಂಕೇಶ್ ರವರ ಒಂದು ತನಿಖೆ ಬಗ್ಗೆ. ಹೌದು, ಆ ತನಿಖೆಯಲ್ಲಿ ಒಂದು ಸಣ್ಣ ಸುಳಿವಿನಿಂದ ಎಷ್ಟು ಅಚ್ಚುಕಟ್ಟಾಗಿ ಕಡೆಗೆ ಆರೋಪಿಗಳನ್ನ ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಹೌದು, ಇವರು ಒಬ್ಬ ದಕ್ಷ ಅಧಿಕಾರಿ, ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡದಂತವರು. ಇವರ ಬಗ್ಗೆ ಎಲ್ಲೂ ಬ್ಲ್ಯಾಕ್ ಮಾರ್ಕ್ಸ್ ಇಲ್ಲ, ಬಹಳ ಒಳ್ಳೆಯ ಅಧಿಕಾರಿ. ಗೌರಿ ಲಂಕೇಶ್ ರವರ ಒಂದು ತನಿಖೆಯಲ್ಲಿ ಅಚ್ಚುಕಟ್ಟಾಗಿ ತನಿಖೆಯನ್ನ ಮಾಡಿದ ಹೆಗ್ಗಳಿಕೆ ಅನುಚೇತ್ ರವರಿಗೆ ಸಲ್ಲುತ್ತೆ. ಹೌದು, ಆ ಕಾರಣದಿಂದಾಗಿಯೇ ಈ SIT ತಂಡದಲ್ಲಿ ಇವರನ್ನ ನೇಮಕ ಮಾಡಲಾಗಿದೆ.
ಇನ್ನು ಈ ಹಿಂದೆ ಅನುಚೇತ್ ರವರು ಪುತ್ತೂರ್ನಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಆಗ ತಾನೇ ಅವರ ವೃತ್ತಿ ಜೀವನ ಶುರು ಆಗಿದ್ದು. ಹೌದು, ಆ ಸಮಯದಲ್ಲೇ ಸೌಜನ್ಯರವರ ಸಾವನ್ನಪ್ಪಿದ್ದು. ಆಗ ಅಭಿಷೇಕ್ ಗೋಯಲ್ ರವರು SP ಆಗಿದ್ರೆ ಅನುಚೇತ್ ರವರು ASP ಆಗಿ ಅಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು ಪುತ್ತೂರ್ನಲ್ಲಿ. ಇನ್ನು ಈ ವಿಷಯ ತಿಳಿದಿದ್ದಂತೆ ಎಲ್ಲರಲ್ಲೂ ಒಂದು ಪ್ರಶ್ನೆ ಕಾಡುತ್ತೆ, ಸೌಜನ್ಯ ಒಂದು ಕೇಸ್ನಲ್ಲಿ ಹಳ್ಳ ಹಿಡಿಸುವ ಹಾಗೆ ಇವರ ಪಾತ್ರ ಕೂಡ ಇದೆಯಾ ಅಂತ. ಇಲ್ಲ, ಖಂಡಿತ ಅನುಚೇತ್ ರವರ ಯಾವುದೇ ಪಾತ್ರ ಇದರಲ್ಲಿ ಇಲ್ಲ. ಇನ್ನು ಈ ಒಂದು ಪ್ರಕರಣಕ್ಕೆ ಒಂದು ಒಳ್ಳೆ ತಿರುವನ್ನ ಕೊಟ್ಟಂತವರು ಅನುಚೇತ್ ರವರೇ. ಹೌದು, ಸೌಜನ್ಯ ಬಗ್ಗೆ ಕೇಸ್ ಶುರುವಾದಾಗ ಒಬ್ಬರಿಂದ ಮಾತ್ರ ಅಲ್ಲ, ಹಲವು ಜನರಿಂದ ಸಾಮೂಹಿಕ ಅತ್ಯಾಚಾರ ಆಗಿದೆ ಅಂತ ಅನುಚೇತ್ ರವರೇ ಇದರ ತನಿಖೆಯನ್ನ ನಡೆಸ್ತಾ ಇದ್ರು. ಇನ್ನು ಮುಂದಿನ ಅಧಿಕಾರಿ ಯಾರಪ್ಪ ಅಂತಂದ್ರೆ ಡಾಕ್ಟರ್ ಸೌಮ್ಯಲತಾ. ಹೌದು, ಡಾಕ್ಟರ್ ಸೌಮ್ಯಲತಾರವರು SIT ತಂಡದಲ್ಲಿರುವ ಏಕೈಕ ಮಹಿಳಾ ಅಧಿಕಾರಿ. ಮತ್ತು ಈ ಒಂದು ತಂಡದಲ್ಲಿ ಇವರನ್ನ ತೆಗೆದುಕೊಂಡಿದ್ದು ಏನ್ ಕಾರಣಪ್ಪ ಅಂತಂದ್ರೆ ಒಬ್ಬ ಮಹಿಳಾ ಅಧಿಕಾರಿ ಬೇಕಾಗಿತ್ತು ಮತ್ತು ಒಬ್ಬ ಒಳ್ಳೆಯ ಅಧಿಕಾರಿ ಬೇಕಾಗಿತ್ತು. ಆ ಒಂದು ಕಾರಣದಿಂದ ಇವರನ್ನ ಸೆಲೆಕ್ಟ್ ಮಾಡಲಾಗಿದೆ. ಇನ್ನು ಮುಂದಿನ ಅಧಿಕಾರಿ ಯಾರಪ್ಪ ಅಂತಂದ್ರೆ ಜಿತೇಂದ್ರ ಕುಮಾರ್ ರವರು. ಇವರು ಮಂಗಳೂರಿನಲ್ಲಿ DCP ಆಗಿ ವರ್ಕ್ನ ಮಾಡಿದ್ರು ಮತ್ತು ಆಂಟಿ ನಕ್ಸಲ್ ಫೋರ್ಸ್ ನಲ್ಲಿ SP ಕೂಡ ಆಗಿ ಕೆಲಸವನ್ನ ನಿರ್ವಹಿಸಿದ್ರು. ಮತ್ತು ಒಳ್ಳೆ ದಕ್ಷ ಅಧಿಕಾರಿ ಮತ್ತು ಬಹಳ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರನ್ನ ಮಾಡಿದ್ದಾರೆ. ಹಾಗಾಗಿ ಇವರನ್ನ ಕೂಡ ಈ ಒಂದು ತಂಡದಲ್ಲಿ ನೇಮಕ ಮಾಡಲಾಗಿದೆ. ಸೊ ಹೀಗೆ ನಾವು ನೋಡ್ತಾ ಬಂದ್ರೆ ಎಲ್ಲರೂ ಕೂಡ ಅತ್ಯಂತ ಅನುಭವಿ ಅಧಿಕಾರಿಗಳು. ಹೌದು, ಸಾಕಷ್ಟು ಪ್ರಕರಣಗಳನ್ನ ಭೇದಿಸಿರುವ, ಸಾಕಷ್ಟು ಅನುಭವವನ್ನ ಹೊಂದಿರುವ ಅಪರೂಪದ ಈ ಪ್ರಕರಣದ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಅಂತಾನೆ ಇಂತಹ ಒಂದು ಸ್ಟ್ರಾಂಗ್ IPS ಅಧಿಕಾರಿಗಳ ತಂಡ ಬೇಕಾಗಿತ್ತು. ಅದಕ್ಕೋಸ್ಕರನೇ ಇಂತಹ ಒಂದು ಸ್ಟ್ರಾಂಗ್ ತಂಡವನ್ನ ರಚಿಸಲಾಗಿದೆ. ಬರೀ ಈ 4 ಅಧಿಕಾರಿಗಳಲ್ಲ, ಈ 4 ಅಧಿಕಾರಿಗಳ ಜೊತೆ ಇನ್ನಷ್ಟು ಅಧಿಕಾರಿಗಳನ್ನ ಇವರು ನೇಮಕ ಮಾಡ್ಕೊಳ್ತಾರೆ. ಈ ಎಲ್ಲ ದಕ್ಷ ಅಧಿಕಾರಿಗಳನ್ನ ನಾವು ನೋಡೋಕ್ ಹೋದ್ರೆ ನಾವು ಒಳ್ಳೆಯ ಒಂದು ನಿರೀಕ್ಷೆನ ಇಟ್ಕೊಳ್ಬಹುದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವ್ರ ಎಲ್ಲಾ ರಿಪೋರ್ಟ್ಸ್ನ ಫೈನಲಿ ಎಲ್ಲ ತೆಗೆದುಕೊಂಡು ಹೋಗಿ ಚಾರ್ಜ್ ಶೀಟ್ ಮುಖಾಂತರ ಕೋರ್ಟಲ್ಲಿ ಇವರು ಅದನ್ನ ಸಲ್ಲಿಸೋದಿಲ್ಲ. ಎಲ್ಲಾ ರಿಪೋರ್ಟ್ನ ತೆಗೆದುಕೊಂಡು ಬಂದು ಮತ್ತೆ ರಾಜ್ಯ ಸರ್ಕಾರಕ್ಕೆ ತೆಗೆದುಕೊಂಡು ಬಂದು ಕೊಡ್ಲಾಗತ್ತೆ. ಮತ್ತೆ ಅಲ್ಲಿ ಏನ್ ನಡೆಯುತ್ತೋ ಗೊತ್ತಿಲ್ಲ, ಬಟ್ ಈ ಸದ್ಯಕ್ಕೆ ನಾವು ಇವರ ಬಗ್ಗೆ ಒಳ್ಳೆಯ ನಿರೀಕ್ಷೆಯನ್ನ ಇಟ್ಕೊಳ್ಬಹುದು. ಮುಂದೆ ಇದಾದ ಬಳಿಕ ಏನಾಗುತ್ತೆ ಅಂತಂದ್ರೆ ತಂಡ ರಚನೆಯಾಗುತ್ತೆ. Dharmasthala ಕ್ಕೆ ಇವರೆಲ್ಲ ಹೋಗಿ ಭೇಟಿ ಕೊಡ್ತಾರೆ ಮತ್ತು ಅಲ್ಲಿರುವ ಪೊಲೀಸರಿಂದ ಪ್ರಕರಣ ಇವರ ತಂಡದ ಸುಪರ್ದಿಗೆ ಬರುತ್ತೆ. ಅದಾದ ನಂತರ ಸಾಕ್ಷಿದಾರ ಅಥವಾ ಅನಾಮಿಕ ವ್ಯಕ್ತಿ ವಿಚಾರಣೆ ನಡೆಸಲಾಗುತ್ತೆ. ಆಮೇಲೆ ಎಕ್ಸುಮೇಷನ್ ಪ್ರಕ್ರಿಯೆ ನಡೆಯುತ್ತೆ. ಹಾಗೆ ಅದಾದ ನಂತರ FSLಗೆ ಇದು ವರ್ಗಾವಣೆಯಾಗುತ್ತೆ. ಅದಾದ್ಮೇಲೆ DNA test ನಡೆಯುತ್ತೆ. ಸದ್ಯಕ್ಕೆ ಸುಜಾತಾ ಭಟ್ ರವರು ಮಾತ್ರ DNAಗೆ ಲಭ್ಯವಾಗಿರೋದು. ಇದಾದ ಬಳಿಕವೂ ದೂರುದಾರರೇನಾದ್ರೂ ಬಂದ್ರೆ ಅವರ ವಿಚಾರಣೆಯನ್ನ ಮಾಡಲಾಗುತ್ತೆ, ಮತ್ತೆ DNA ಟೆಸ್ಟ್ಗೆ ಅವರನ್ನು ಒಳಪಡಿಸಲಾಗುತ್ತೆ. ಹೌದು, ಇದು ತನಿಖೆಯ ಪ್ರಕ್ರಿಯೆ ಸಾಗುವ ಒಂದು ರೀತಿ. ಇನ್ನೊಂದು ವಿಚಾರವನ್ನ ನಾವು ಪ್ರಸ್ತಾಪ ಮಾಡಲೇಬೇಕು. ಅದು 2010ರಲ್ಲಿ ನಡೆದಂತ ಒಂದು ಪ್ರಕರಣ. ಹೌದು, ಈಗ ಜನಗಳೆಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೌದು ಅಲ್ಲಿ ತುಂಬಾ ಜನ ಬಂದು ಅಪರೂಪ ವ್ಯಕ್ತಿಗಳು ಅವರು ಸಾವನ್ನಪ್ಪಿದ್ರು. ಆ ಕಾಲದಲ್ಲಿ 2005ರವರೆಗೂ ಸಮಾಧಿಗಳು ಇರಲಿಲ್ಲ Dharmasthala ದಲ್ಲಿ. ಹಾಗಾಗಿ ಅವರ ಶವಗಳನ್ನ ಕಂಡ ಕಂಡ ಜಾಗಗಳಲ್ಲಿ ಅಥವಾ ಕಾಡು ಮೇಡುಗಳಲ್ಲಿ ನಾವು ಅವರನ್ನ ಊತ್ ಹಾಕಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ದೂರುದಾರ, ಸಾಕ್ಷಿದಾರ ಏನಿದ್ದಾನೆ, ಅನಾಮಿಕ ವ್ಯಕ್ತಿ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾನೆ. ಏನಂತಂದ್ರೆ 2010ರಲ್ಲಿ ಕಲ್ಲೇರಿ ಪೆಟ್ರೋಲ್ ಬಂಕ್ ಇಂದ 500 ಮೀಟರ್ ದೂರದಲ್ಲಿ ಒಂದು 12 ವರ್ಷದ ಒಂದು ಪುಟ್ಟ ಬಾಲಕಿ, ಅವಳು ಒಂದು ಸಮವಸ್ತ್ರದಲ್ಲಿದ್ಲು, ಅವಳ ಎಲ್ಲ ವಸ್ತುಗಳ ಸಮೇತ ಅವಳನ್ನ ಅಲ್ಲಿ ನಾನು ಊತ್ ಹಾಕಿದ್ದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನ ನೋಡಕ್ ಹೋದ್ರೆ ಎಲ್ಲರೂ ಹೇಳುವ ಹಾಗೆ 2005ರವರೆಗೂ ಸಮಾಧಿ ಇರಲಿಲ್ಲ, ಆದ್ರೆ 2010ರಲ್ಲಿ ಸಮಾಧಿ ಇತ್ತು. ಆದ್ರೂ ಕೂಡ 12 ವರ್ಷದ ಈ ಒಂದು ಹುಡುಗಿಯನ್ನ ಯಾಕೆ ಊತ್ ಹಾಕಲಾಯ್ತು? ಸಮಾಧಿಗಳಿದ್ರೂ ಸಹ ಅಲ್ಲಿ ಹೋಗಿ ಊತ್ ಹಾಕುವಂಥದ್ದು ಏನಿತ್ತು? ಸೊ ಇದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಹೋದ್ರೆ, ಇದ್ರ ಬಗ್ಗೆ ಈ ಹುಡುಗಿ ಯಾರು ಅಂತ DNA test ಮಾಡಿ, ತಂದೆ ತಾಯಿ ಯಾರು, ಎಲ್ಲಿನವರು ಎಲ್ಲವನ್ನ ಟ್ರೇಸ್ ಔಟ್ ಮಾಡ್ತಾ ಹೋದ್ರೆ ಬಹುಶಃ ಇದಕ್ಕೆ ಒಂದು ಒಳ್ಳೆ ತಿರುವು ಸಿಗ್ಬೋದು. ಆದ್ರೆ ಅಲ್ಲಿನ ಜನ ಹೇಳುವ, ಅಂದ್ರೆ ಅವ್ರು ಮಾಡುವ ವಾದ ಏನಪ್ಪಾ ಅಂತಂದ್ರೆ, ಆ ಕಾಲದಿಂದನೂ ಒಂದು ಪದ್ಧತಿ ಇದೆ, ಎಲ್ಲರೂ ಬಂದು Dharmasthala ದಲ್ಲಿ ಯಾಕೆ ಸಾವನ್ನಪ್ತಾರೆ ಅಂತಂದ್ರೆ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋದು. ಆದ್ರೆ ಈ 12 ವರ್ಷ ಚಿಕ್ಕ ಹುಡುಗಿಗೆ ಮೋಕ್ಷ ಪ್ರಾಪ್ತಿ ಆಗೋದು ಅಂತ ಅಂದ್ರೆ ಏನು? ಆ ಹುಡುಗಿ ಅಲ್ಲಿಗೆ ಯಾಕೆ ಬಂದ್ಲು, ಅವಳು ಯಾಕೆ ಸತ್ಲು, ಅವಳನ್ನ ಯಾಕೆ ಅಲ್ಲಿ ಊತ್ ಹಾಕ್ಲಾಯ್ತು? ಸೊ ಇದು ನಮ್ಮ ಪ್ರಶ್ನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು SIT ತಂಡದ ಬಗ್ಗೆ ಇರುವಂತಹ ಮಾಹಿತಿ ಮತ್ತು ಈ ಒಂದು ಪ್ರಕರಣದ ಒಂದು ತಿರುವು ಎಲ್ಲಿವರೆಗೂ ಬಂದಿದೆ ಅನ್ನುವಂಥ ಒಂದು ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.